ಶರಧಿಯಲಿ ಹರಿಯೋಗ ನಿದ್ರೆಯೊಳಿರಲು ಜನಿಸಿದ ಮದಮುಖರ ನೆರೆ ತರಿದವರ ಮೇಧಸ್ಸಿನಲಿ ಮೇಧಿನಿಯ ತಾ ಮಾಡಿ ಸರಸಿಜೋದ್ಭವಗೆಂದ ನೀನೀ ಧರೆಗೆ ಜೀವರ ಸೃಷ್ಟಿಸೆನಲಜ. ಸುರನರರೋರಗರಿಂದ್ರ ತಾರಾದಿಗಳ ನಿರ್ಮಿಸಿದ ಬಳಿಕ ಕೆಲವು ದಿನಕ್ಕೆ ಮಾಲಿನೀಲನನೆಯಲಿ ಜನಿಸಿರ್ದ ಮಹಿಷನು ಮುಳಿದ ಸುರ ನೋಡಿಸಲು ಇಂದ್ರಾದಿಗಳು ಭಯಗೊಂಡು ನಳಿನ ನಾಭಗೆ ಕಂಜ ಜಾತಗೆ ಶಂಕರಗೆ ಭಿನ್ನವ ಮಾಡಲು ಒಲಿದು ಪಾಲಿಪೆನೆಂದು ಭಗ್ಗನೆ ದೇವಿ ಜನಿಸಿದಳು. ಸುರರು ಪೂಜೆಯ ಮಾಡು ತರ್ಚಿಸುತ್ತಿರಲು ಕೇಳ್ದ ಮಹಿಷದಾನವ ಮರಳಿ ತನ್ನೆಯ ಪಡೆವೆ ರಸಿ ನಡೆತರಲು ಕಾಳಗಕ್ಕೆ ಇರದೆ ಕಾದಲು ದಡಿಗ ದೈತ್ಯನ ನೊರಸಿ ಮಹಿಷಾಸುರನ ಶಿರವನು ಮುರಿದು ಬೀಸಾಡಿದಳು ಸುರರನು ಪೊರೆಯ ತೊಡಗಿದಳು. ಮತ್ತೆ ಶುಂಭ ನಿಶುಂಭರಂಬುಜ ಪುತ್ರನಲಿ ಪಡೆ ದೊರವರ ವರಂ ದತ್ಯಧಿಕ ಸಾಹಸದಿ ಇಂದ್ರಾಸನವನಾಳುತ್ತಿರೇ. ಮತ್ತೆ ಕೆಟ್ಟವೆನುತ್ತ ಸುರರಳಲುತ್ತ ನೆರಬಿಟ್ಟೋಡಿ ಮೊರೆಯಿಡ ಲುತ್ತಮೋತ್ತಮ ದೇವಿ ಜನಿಸಿದಳ ಹಿಮಾದ್ರಿಯಲಿ. ಚಂಡಮುಂಡರು ದೇವೀರವನು ಕಂಡು ಪೇಳಲು ಶುಂಭದಾನವ ಕೊಂಡು ಬಾ ಸುಗ್ರೀವ ಪೋಗೆನೆ ತೈನ ಪರ್ವತಕ್ಕೆ. ಗಂಡುಗಲಿಗಳು ಬಂದು ಕಾದಿ ಉದ್ದಂಡತನದಲ್ಲಿ ಗೆಲಿದರೆನ್ನನು ಹೆಂಡಿರಾದ ಪೆನವಗೆ ಹೋಗೇನೆ ಬಂದು ಪೇಳಿದರು. ಅದನ್ನು ಕೇಳ್ದ ಶುಂಭದಾನವ ಕದನ ಮುಖದಿಂದವಳ ತಹುದೆನೆ. ಮದಮುಖನು ಧೂಮ್ರಾಕ್ಷ ಬಂದನು ಬಹಳ ರಭಸದಲ್ಲಿ. ಮುದದಿ ಬಂದ ದೇವಿಯೊಳು ಕಾದಿದರೆ ಧೂಮ್ರಾಕ್ಷಕನ ಉರುಹಿದ. ಳದಟು ವಿಕ್ರಮ ಚಂಡಮುಂಡರ ಕೆಡಹಿದಳು ಕಾಳಿ. ಕೇಳಿದಾಗಲೇ ಶುಂಭದಾನವ ಕಾಳಗಕ್ಕೈ ತಂದು ಹಿಮಗಿರಿ ಶೈಲವನು ಮುಸುಕಿರಲು ಕಾಣುತ್ತ ದೇವಿ ರೋಷದಲ್ಲಿ. ಕೂಳರನು ಮಾತ್ರಕೆಯ ಕೈಯಲ್ಲಿ ಬೀಳ ಜನಿಸುವ ರಕ್ತ ಬೀಜರ ಕಾಳಗದ ಕಣ ಬೆದರಿಸಲು ಸುರರಂಬಿಕೆಯ ಪೊಗಳೆ. ಕಡುಮುಳಿದು ದೇವಿಯೊಳು ಕಾದುವ ದಡಿಗ ದಾನವ ರಕ್ತ ಬೀಜರ ಒಡೆದು ಬಾಯೊಳಗಿಕ್ಕಿ ನುಂಗಿದಳಲ್ಲಿ ಮಹಾಕಾಳಿ.
ಗಡಗಡಿಸುತ್ತ ಶುಂಭದೇವಿಯ ಕಡಿದು ಬಿಸುಡುವೆನೆನುತ ಬರಲವ ನೊಡಲ ಸೀಳಿ ಮದಾಂಧ ದೈತ್ಯನ ಕೆಡಹಿದಳು ಕಾಳಿ. ಸುರರ ಬೆದರಿಪ ಶುಂಭನನು ನೆರೆ ತರಿದು ಸುರರನು ಪೊರೆವ ಕಥೆಯನು ಸುರತಂದ್ರಪಗೆಂದನು ಸುಮೇಧಸ್ಸ ಮುನಿಪ ನೊಲವಿನಲಿ. ಇರದೆ ನವ ಸಂಧಿಯೊಳು ಮಾಡಿದ ಚರಿತ ಪದವೊಂಬತ್ತ ಹೇಳುವ ವಿರಚಿಸುವ ಮಾನವರ ಪಾರ್ವತಿಯೊಲಿದು ರಕ್ಷಿಪಳು. ಹೇಳಿದವರಿಗೆ ಪಾಪನಾಶನ, ಕೇಳಿದವರಿಗೆ ಪುಣ್ಯದರ್ಶನ ಪುಣ್ಯವರ್ಧನ. ಹೇಳಿ ಕೇಳಿದ ಫಲವು ಸ್ವರ್ಗದ ಭೋಗ ರೂಢಿಯಲಿ. ಕಾಲಕರ್ಮವು ಮುಟ್ಟಿದಾಗಿರ್ವಾಣ ಪಥದಲ್ಲಿ ನಿಲ್ಲಿಸಿ ನಮ್ಮನು ಪಾಲಿಸುವಳನವ್ರತ ಪಂಪಾದೇವಿ ವಿನಯದಲ್ಲಿ. ದೇಯನಲು ದೇಹವು ಪವಿತ್ರವು, ವೀಯನಲು ವಿದ್ಯೆಗಳು ಸೇರುವವು, ಮಾಯನಲು ಮಹಾಲಕ್ಷ್ಮಿ ತನ್ನ ಕಟಾಕ್ಷ ಕೊಡುತಿಹಳು. ಹಾಯನಲು ಹರಿಹರ ಪದಾಬ್ಜವು, ತ್ಮೇಯನಲು ಪರಮಾತ್ಮ ದರ್ಶನ. ಪ್ರಿಯದಿಂ ದೇವಿಯ ಮಹಾತ್ಮೆಯೆಂದವರಿಗಹುದು. ಒಂದು ಪದವನು ಹೇಳಿದರೆ ಸಾಕೊಂದು ಪದವನು ಕೇಳಿದರೆ ಸಾಕೊಂದಲರ್ಧದಲ್ಲೆರಡು ವಾಕ್ಯವ ಕೇಳಿದರೆ ಸಾಕು. ಒಂದು ಪದವನು ಹೇಳಿದವರಿಗೆ ಒಂದು ಪದವನು ಕೇಳಿದವರಿಗೆ ಕುಂದದಿಹ ಪರಮಾಯು ವೀವಳು ವೀರನಾರಾಯಣಿ.